ಮೆಡಿಕಲ್ ಕಾಲೇಜಿನ ದ್ವಿತೀಯ ವರ್ಷದ ವಿದ್ಯಾರ್ಥಿನಿ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ
ಎಲ್ಲರೂ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಭಾರತೀಯ ವೈದ್ಯಕೀಯ ಸಂಘದ ಪರವಾಗಿ ಈ ಪ್ರತಿಭಟನೆಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಇವತ್ತಿನ ದಿವಸ ಒಂದು ದಿವಸದ ಹೋರಾಟ ಅಲ್ಲ, ನ್ಯಾಯ ಸಿಗೋವರೆಗೂ ನಮ್ಮದು ಹೋರಾಟ. ಹಾಗಾಗಿ ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರೋದನ್ನ ಸ್ವಾಗತಿಸ್ತಾ, ಈ ಪ್ರತಿಭಟನಾ ರ್ಯಾಲಿಯನ್ನ ಮತ್ತೆ ಉಪ ವಿಭಾಗಾಧಿಕಾರಿಗಳ ಕಚೇರಿಯವರೆಗೆ ನಡೆಸ್ಕೊಂಡು ಹೋಗ್ತೀವಿ. ಹಾಗೂ
ಈ ದಿನ ಈ ಪ್ರತಿಭಟನೆ ಅಂಗವಾಗಿ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಈ ದಿನ ಒಂದು ದಿನ ನಮ್ಮ OPD ಹಾಗೂ ಎಲ್ಲ ಸೇವೆಗಳನ್ನ ಎಲ್ಲ ವೈದ್ಯರು ತಾತ್ಕಾಲಿಕವಾಗಿ ಅನಿವಾರ್ಯವಾಗಿ ಇವತ್ತು ಸ್ಥಗಿತಗೊಳಿಸಬೇಕಾಗಿದೆ. ಆದಾಗ್ಯೂ ನಾವು ಎಲ್ಲ ತುರ್ತು ಕೇಸ್ಗಳನ್ನು ತುರ್ತು ವಿಭಾಗ ಯಾವಾಗಲೂ ತೆರೆದಿರ್ತದೆ. ತುರ್ತು ಸೇವೆಗಳು ಎಲ್ಲ ಕಡೆ ಲಭ್ಯ ಇದೆ. ಇದರಿಂದ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗಲ್ಲ ಅಂತ ಭಾವಿಸ್ತೀನಿ. ಆದರೆ ಕೆಲವೊಂದು ತೊಂದರೆಗಳು ಆಗ್ಬೋದು. ಯಾಕಂದ್ರೆ ನಮ್ಮ OPD ಸೇವೆಗಳು ಹಾಗೂ ಇತರ ವೈದ್ಯಕೀಯ ಸೇವೆಗಳು ಇವತ್ತು ಪೂರ್ತಿ ಸ್ಥಗಿತವಾಗಿದ್ದಾವೆ. ಇದಕ್ಕೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಬೆಂಬಲ ಸೂಚಿಸಿದ್ದಾರೆ. ನಾವು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಒಂದೇ ಒಂದಲ್ಲಿ ಏನಂದ್ರೆ, ದಯವಿಟ್ಟು ವೈದ್ಯರನ್ನು ಮನುಷ್ಯರಾಗಂತ ನೋಡಿ. ವೈದ್ಯರು ಮನುಷ್ಯರೇ, ನಿಮ್ಮಂತೆ ಮನುಷ್ಯರೇ, ನಮ್ಮನ್ನು ಮನುಷ್ಯರಂತ ಟ್ರೀಟ್ ಮಾಡಿ. ನಮ್ಮನ್ನು ಎಲ್ಲ ನಮ್ಮ ಹೆಣ್ಮಕ್ಳು, ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ನರ್ಸ್ಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ಅರೆಕಾಲಿಕ ಅರೆವೈದ್ಯಕೀಯ ಸಿಬ್ಬಂದಿ ಆಗಿರ್ಬೋದು, ಎಲ್ಲರೂ ಮನುಷ್ಯರೇ. ಅವ್ರನ್ನು ನಮ್ಮನೆ ಹೆಣ್ಮಕ್ಳ ಥರ ನೋಡಿ, ನಮ್ಮನೆ ಹೆಣ್ಮಕ್ಳಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅಷ್ಟು ರೆಸ್ಪೆಕ್ಟ್ ಕೊಡಿ ದಯವಿಟ್ಟು. ಇದಾದರೆ ನಾವು ಇಲ್ಲ ಅಂದರೆ ನಾವು 24 ಗಂಟೆ ನಮ್ಮ ಹೆಣ್ಮಕ್ಳು ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡ್ತಕ್ಕಂಥ ಆಸೆಯನ್ನೇ ಬಿಡಬೇಕಾಗ್ತದೆ. ಇಂಥದ್ದು ಒಂದು ಭಯದ ವಾತಾವರಣದಲ್ಲಿ, ಒತ್ತಡದ ವಾತಾವರಣದಲ್ಲಿ ನಮ್ಮ ಹೆಣ್ಮಕ್ಳು ಕೆಲಸ ಮಾಡೋದಾದ್ರೂ ಹೇಗೆ ಸಾಧ್ಯ? ದಯವಿಟ್ಟು ಸಮಾಜ ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಈ
ಪುತ್ತೂರು ವತಿಯಿಂದ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ ವೈದ್ಯರು ಮತ್ತು ಸಿಬ್ಬಂದಿ ಆಸ್ಪತ್ರೆಗಳನ್ನ ಇವತ್ತು ಕಾರ್ಯಕಲಾಪಗಳನ್ನ ಒಂದು ದಿನದ ಮಟ್ಟಿಗೆ ನಿಲ್ಲಿಸಿ ನ್ಯಾಯಯುತವಾದ ಬೇಡಿಕೆಗೆ ಶಾಂತಿಯುತವಾದಂತಹ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ದಯಮಾಡಿ ಸಾರ್ವಜನಿಕರು ಸಹಕರಿಸಬೇಕು.